ಬಂಧುಗಳೇ, ನಿನ್ನೆ ನಡೆದಂತಹ ನರಮೇಧ ಇಡೀ ಜಗತ್ತೇ ತಲೆತಗ್ಗಿಸುವಂತಹ ಒಂದು ಕ್ರೌರ್ಯವನ್ನು ನಮ್ಮ ಉಗ್ರಗಾಮಿಗಳು ಮೆರೆದಿದ್ದಾರೆ. ತಳೆದಕ್ಕೆ ತುಂಬ ಬೇಜಾರಾಗ್ತಾ ಇದೆ, ಬೇಸರ ಆಗ್ತಾ ಇದೆ. ಶ್ರೀಕೃಷ್ಣ ಪರಮಾತ್ಮ ಹೇಳಿದ ವಸುದೈವ ಕುಟುಂಬಕ್ಕೂ ಅಂತ ನಾವು ಎಲ್ಲ ಹೇಳ್ತೇವೆ. ನಮ್ಮ ಇವತ್ತು ಅಣ್ಣ ತಮ್ಮಂದಿರ ವಧೆ ಆಗಿದೆ. ನಾನು ಇವತ್ತು ಕೇವಲವಾಗಿ ನಾನು ಹೇಳ್ತಾ ಇರುವಂಥದ್ದು ಏನು ಅಂತಂದರೆ, ನಾವು ಆ ಘಟನೆಯಲ್ಲಿ ನಾವು ನಿಂತುಕೊಂಡು ನೋಡಿದಾಗ ಅದರ ನಿಜವಾದಂತಹ ಗಾಂಭೀರ್ಯತೆ ನಾವು ಅರ್ಥ ಆಗ್ತದೆ ಅಂತ ಹೇಳೋದಕ್ಕೆ ನಾನು ಉಲ್ಲೇಖ ಪಡ್ತಾ ಇರೋದು. ಇವತ್ತು ನನ್ನ ಅಣ್ಣನ, ತಮ್ಮನ, ನನ್ನ ಅಪ್ಪನ ಇವತ್ತು ವಧೆ ಆಗ್ತದೆ. ನಮ್ಮ ಮನೆಯ ಪರಿಸ್ಥಿತಿ ಏನಿತ್ತು, ಅವರ ಹೆಣವನ್ನು ನಮ್ಮ ಮನೆ ಎದುರಿಟ್ಟುಕೊಂಡು ಸೂತಕದ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಆದರೆ ಇವತ್ತು ಅದರ ಬದಲಿಗೆ ನಾವು ಇವತ್ತು ಆರಾಮದಲ್ಲಿದ್ದೇವೆ. ಇವತ್ತು 27 ಜನ ಹಿಂದೂಗಳನ್ನು, ಪಾಪದ ಹಿಂದೂಗಳನ್ನು ಕೊಂದು ಇವತ್ತು ಮೆರೆಯುವಂಥ ಕೆಲಸಗಳು ಉಗ್ರಗಾಮಿಗಳು ಮಾಡಿದ್ದಾರೆ. ನಾನೇ ಒಂದೇ ಒಂದು ಹೇಳ್ತಾ ಇರುವಂತಂದರೆ, ಕೇಂದ್ರ ಸರ್ಕಾರಕ್ಕೆ ನಾನು ಹೇಳ್ತಾ ಇರುವಂಥದ್ದು, ದಯವಿಟ್ಟು ನರೇಂದ್ರ ಮೋದಿಯವರೇ, ನೀವೆಲ್ಲ ನಮ್ಮ ನೆಚ್ಚಿನ ಪ್ರಧಾನಿಗಳು, ನೀವು ಇವತ್ತು ನಿರ್ದಾಕ್ಷಿಣ್ಯವಂತಹ ಒಂದು ಕ್ರಮವನ್ನು ತಗೊಳ್ಬೇಕಾಗಿದೆ. ಉಗ್ರಗಾಮಿಗಳನ್ನು ಸೆದೆಬಡಿದು ಇವತ್ತು ಓಡಿಸುವಂಥ ಕೆಲಸ ಮಾಡಬೇಕಾಗಿದೆ. ಹೇಗೆ ಹಮಾಸ್ ಉಗ್ರರನ್ನು ಇಸ್ರೇಲ್ ಸೈನ್ಯ ಸೆದೆ ಬಡಿದು ಬಿಟ್ಟು ಗಾಜಾ ಸ್ಟ್ರಿಪ್ಪನ್ನು ಸ್ವತಂತ್ರ ಮಾಡಿಬಿಟ್ಟು ನಿರ್ದಾಕ್ಷಿಣ್ಯವಾಗಿ ಬಿಟ್ಟು ಎಲ್ಲೆಲ್ಲೇ ಇದ್ದರೆ ಆಸ್ಪತ್ರೆ, ಚರ್ಚ್ಗಳು ಅಥವಾ ವಿದ್ಯಾ ಕೇಂದ್ರಗಳಿಗೆ ಸಮೇತ ಉಗ್ರಗಾಮಿಗಳಿದ್ದಾಗ ಅದನ್ನು ಹೊಕ್ಕಿ ನೆಲಸಮ ಮಾಡಿದಂತಹ ರೀತಿಯ ಕ್ರಮವನ್ನು ನಮ್ಮ ಭಾರತದಲ್ಲಿ, ಕಾಶ್ಮೀರದಲ್ಲಿ ಮಾಡಬೇಕು ಅಂತೇಳಿ ನಾನಲ್ಲಿ ಕಳಕಳಿಯಿಂದ ನಾನು ನರೇಂದ್ರ ಮೋದಿ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಇದು ಸೂತಕದ ಆಚರಣೆ. ಇದು ಕೇವಲ ಬೆರಳಿಗೆ ತೊಂದರೆ ಆದಾಗ ಹೇಗೆ ನೆತ್ತಿಗೆ ನೋವಾಗ್ತದ, ಕೂದಲಿಗೆ ನೋವಾದಾಗ ಹೇಗೆ ಬೆರಳಿಗೆ ನೋವಾಗ್ತದೆ, ಅದೇ ರೀತಿಯಲ್ಲಿ ಇಡೀ ಸಮಸ್ತ ಭಾರತದ ಹಿಂದೂ ಪ್ರತಿಯೊಬ್ಬ ಸಹೋದರನಿಗೆ ನೋವಾದಾಗ ಕೆಚ್ಚೆದೆಯಿಂದ ಹೋರಾಟ ಮಾಡಿಬಿಟ್ಟು ಪ್ರತಿಭಟನೆ ಮಾಡುವಂಥ ಜವಾಬ್ದಾರಿ ನಮ್ಮೆಲ್ಲರದ್ದು ಅಂತೇಳಿ ಹೇಳ್ತಾ, ಇವತ್ತು ಈ ನಡೆದಂತಹ, ನಿನ್ನೆ ನಡೆದಂತಹ ಘಟನೆ ನಾನು ತೀವ್ರವಾಗಿ ಆಕ್ರೋಶದೊಂದಿಗೆ ನಾನು ಖಂಡಿಸ್ತೇನೆ. ಎಲ್ಲರೂ ಜೊತೆಗೂಡುವ, ಮತ್ತೆ ಒಂದಾಗುವ, ಮತ್ತೊಮ್ಮೆ ನಮ್ಮ ಕಾಶ್ಮೀರದಲ್ಲಿ ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ಅಂತೇಳಿ ಹಿರಿಯರು ಹೇಳಿಕೊಟ್ಟಂತಹ ಶ್ಲೋಕಗಳನ್ನು ಸತ್ಯ ಮಾಡುವ ನಮ್ಮ ಶಾರದೆಯನ್ನು ಮತ್ತೊಮ್ಮೆ ಕಾಶ್ಮೀರದಲ್ಲಿ ಪ್ರತಿಷ್ಠಾಪನೆ ಮಾಡುವ ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ.